ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿಗೆ ಅರ್ಜುನ್ ಮೇಲೆ ಲವ್ ಆಗಿದೆ. ಆದರೂ ಕೂಡ ಇಲ್ಲಿ ಅರ್ಜುನ ಗೋಳಿಕೋಬೇಕು ಅನ್ನೋ ಕಾರಣಕ್ಕೆ ಭಾರ್ಗವಿ ಸುಳ್ಳು ಹೇಳಿದ್ದಾರೆ, ತನ್ನ ಮದುವೆ ಫಿಕ್ಸ್ ಆಗಿದೆ ಅಂತ. ಇದರ ನಡುವೆ ಭಾರ್ಗವಿಗೆ ಅರ್ಜುನ್ ಗಿಫ್ಟ್ ಕೊಡ್ತಿದ್ದಾರೆ. ಇದೆಲ್ಲದರ ನಡುವೆ ಭಾರ್ಗವಿ ಅರ್ಜುನನ್ನ ಒಪ್ಕೋತಾಳೆ. ಜಿ ಪಿ ಪಾಟೀಲ್ ಮಗ ಅರ್ಜುನ್ ಅನ್ನೋ ಸತ್ಯ ಭಾರ್ಗವಿಗೆ ಗೊತ್ತಾಗತ್ತ. ಅತ್ತ ಕಡೆ ನಂದ ಅವರು ಮನೆ ಬಿಟ್ಟು ಹೋಗ್ತಿದ್ದಾರೆ. ಕೊನೆಗೂ ಗಿರ್ಜ್ ಅವರು ನಂದ ಮುಂದೆ ರೆಬಲ್ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಲ್ಲಭ ಭಾರ್ಗವಿಗೆ ಚಾಲೆಂಜ್ ಮಾಡಿದ್ದಾರೆ. ನಿಮ್ಮ ಮನಸ್ಸಲ್ಲಿ ನಿಜವಾಗ್ಲೂ ಆ ಹುಡುಗನ ಬಗ್ಗೆ ಪ್ರೀತಿ ಇದ್ರೆ ಖಂಡಿತ ನೀವು ನೆನಪು ಮಾಡ್ಕೊಳ್ತಾ ಇದ್ರು ಕೂಡ ಹುಡುಗ ನಿಮಗೆ ನೆನಪಾಗ್ತಾನೆ. ಇಲ್ಲ ಅಂದ್ರೆ ನೀವೇನಾದ್ರೂ ನೆನಪು ಮಾಡ್ಕೊಳ್ಳಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಅವನ ಮೇಲೆ ಪ್ರೀತಿ ಇಲ್ಲ ಅಂತ. ಅದೇ ಕಾರಣಕ್ಕೋಸ್ಕರ ಭಾರ್ಗವಿ ಕೂಡ ಅದನ್ನ ಒಂಚೂರು ಎಕ್ಸಾಮಿನ್ ಮಾಡೋಣ ಅಂತ ಅನ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ನಾನು ಇವತ್ತೆಲ್ಲ ಅರ್ಜುನ ನೆನ್ಕೊಳ್ಳೇಬಾರ್ದು ಪಾರ್ಥನ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾಳೆ. ಬಟ್ ಏನ್ ಮಾಡೋದು, ಅವಳು ನೆನ್ಕೋತಿರೋ ಸರಿಯಾಗಿ ಅರ್ಜುನ್ ಕಾಲೇ ಮಾಡ್ಬಿಡ್ತಾರೆ. ಈ ಕಡೆ ಕಾಲ್ ಮಾಡ್ಬಿಟ್ರಲ್ಲ, ಏನಪ್ಪಾ ಮಾಡೋದು, ಬೇಡ, ಕಾಲ್ ರಿಸೀವೇ ಮಾಡೋದು ಬೇಡ ಅಂತ ಭಾರ್ಗ ಭಾರ್ಗವಿ ಡಿಸೈಡ್ ಮಾಡ್ಕೋತಾಳೆ. ಆದ್ರೆ ಆತ ಕಡೆ ಅರ್ಜುನ್ ಅಂತೂ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಾಲ್ ಮಾಡ್ತಿದ್ದಾರೆ. Because ಇಲ್ಲಿ ಅರ್ಜುನ್ ತನ್ನ ಪ್ರೀತಿಯನ್ನ ಮಗದೊಮ್ಮೆ ಭಾರ್ಗವಿ ಹತ್ರ ಹಂಚ್ಕೋಬೇಕು, ಅದಕ್ಕೂ ಮೊದಲಾಗಿ ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯವನ್ನ ಹೇಳಬೇಕು ಅಂತ ತುಂಬಾ ಕಾತರಿಕೆಯಿಂದ ಕಾಲ್ ಮಾಡ್ತಿದ್ದಾರೆ. ಎತ್ತ ಕಡೆ ಭಾರ್ಗವಿ ಕೇಳೇ ಬಿಡೋಣ, ಏನ್ ವಿಷಯ ಏನು ಅಂತ ಹೇಳಿ ರಿಸೀವ್ ಮಾಡಬಾರ್ದು, ಮಾಡಬೇಡ ಮಾಡಬೇಡ ಅನ್ಕೊಂಡಿದ್ದೆ ರಿಸೀವ್ ಮಾಡ್ಬಿಡ್ತಾರೆ ಭಾರ್ಗವಿ. ತದನಂತರ ಹಲೋ ಹೇಳಿ ಪಾರ್ಥ ಅಂದಾಗ ನಾನು ನಿಮ್ಮನ್ನ ಭೇಟಿ ಮಾಡಬೇಕಿತ್ತು, ನಿಮ್ಮ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕಿತ್ತು ಅಂತ ಅರ್ಜುನ್ ಹೇಳಿದಾಗ ಬೇಡ ಅಂತ ಹೇಳಿ ಸರಿ ಆಯ್ತು ಆ ಕೆರೆ ಹತ್ರ ಬಂದ್ಬಿಡಿ ಅಂತ ಭಾರ್ಗವಿ ಹೇಳ್ಬಿಡ್ತಾಳೆ. ತದನಂತರ ಏನಪ್ಪಾ ಮಾಡುದು, ನಾನೇ ನೆನ್ಪು ಮಾಡ್ಕೋಬಾರ್ದು ಅಂದ್ರೆ ಈಗ ನಾನೇ ಭೇಟಿ ಮಾಡ್ಬೇಕಾಗಿದೆಯಲ್ಲ, ಸರಿ ಆಯ್ತು ಭೇಟಿ ಮಾಡೇ ಬಿಡೋಣ, ಕ್ಲಾರಿಟಿ ಸಿಕ್ಕೇ ಬಿಡ್ಲಿ ಅವ್ರಿಗೆ, ಅವ್ರ ಮೇಲೆ ನಂಗೆ ಪ್ರೀತಿ ಇದೆಯೋ ಇಲ್ವೋ ಅಂತ ಹೇಳಿ ಇಲ್ಲಿ ಭಾರ್ಗವಿ ಅನ್ಕೋತಾಳೆ. ಒಂದು ಕ್ಷಣಕ್ಕೆ ನಿಜವಾಗ್ಲೂ ಭಾರ್ಗವಿ ಮನಸ್ಸು ಜಾರೋಗ್ತದೆ ಅರ್ಜುನ್ ಮೇಲೆ. ಆದ್ರೂ ಕೂಡ ತನ್ನ ಹಿಡ್ತಾನ ಹಿಡ್ಕೋಬೇಕು, ತನ್ನ ಮನಸ್ಸಿನ ಮೇಲೆ ತನ್ನ ಹಿಡ್ತಾ ಇಟ್ಕೋಬೇಕು ಅಂತ ಭಾರ್ಗವಿ ತುಂಬಾ ಟ್ರೈ ಮಾಡ್ತಿದ್ದಾಳೆ. ಬಟ್ ಎಲ್ರಿಗೂ ಹೇಗೆ ಪ್ರೀತಿ ಬಲಿಯಲ್ಲಿ ಬಿದ್ದವ್ರಿಗೆ ಆಗುತ್ತೋ ಅದೇ ರೀತಿ ಭಾರ್ಗವಿಗೂ ಕೂಡ ಫೀಲ್ ಆಗ್ತದೆ. ಕೊನೆಗೂ ಅತ್ತ ಕಡೆ ಅರ್ಜುನ ಭಾರ್ಗವಿನ ಭೇಟಿ ಮಾಡೋದಕ್ಕೋಸ್ಕರ ಆ ಒಂದು ಕೆರೆ ಹತ್ರ ವೇಟ್ ಮಾಡ್ತಿದ್ದಾರೆ. ಅದೇ ಜಾಗಕ್ಕೆ ಇಲ್ಲಿ ಭಾರ್ಗವಿ ಕೂಡ ಹೋಗ್ತಿದ್ದಾಳೆ. ಇಲ್ಲ ನನಗೆ ಯಾವುದೇ ರೀತಿಲೂ ಅರ್ಜುನ್ ಮೇಲೆ ಲವ್ ಆಗಿಲ್ಲ ಅಂತಾನೆ ಅನ್ಕೋತಿದ್ದಾಳೆ ಅನ್ಕೋತಿದ್ದಾಳೆ. ಬಟ್ ಅರ್ಜುನ್ನ ನೋಡಿದ್ದೆ ಒಂದು ಕ್ಷಣ ಹಾಗೆ ಕಳೆದು ಹೋಗ್ಬಿಡ್ತಾಳೆ ಭಾರ್ಗವಿ. ತದನಂತರ ಭಾರ್ಗವಿನ ಅರ್ಜುನ್ ಕೂಡ ನೋಡ್ತಾರೆ. ಫೈನಲಿ ಅರ್ಜುನ್ನ ಬಳಿಗೆ ಭಾರ್ಗವಿ ಹೋಗ್ತಾಳೆ. ಏನ್ ಭೇಟಿ ಮಾಡು ಕರ್ದಿದ್ದು ಅಂತ ಹೇಳಿದಾಗ, ಅದು ಮೇಡಮ್ ನಾನು ನಿಮ್ಮ ಹತ್ರ ಒಂದು ವಿಷಯನ ಮಾತನಾಡ್ಬೇಕಿತ್ತು ಅಂತ ಹೇಳ್ತಿದ್ದಾರೆ. ಏನ್ ವಿಷಯ ಏನು ಅಂದಾಗ ಇತ್ತ ಕಡೆ ಅದು ಅಂತ ಕೇಳ್ತಿದ್ದಾರೆ ಇಲ್ಲಿ ಅರ್ಜುನ್. ಬಟ್ ಭಾರ್ಗವಿಗೆ ಒಂದು ಕುತೂಹಲ, ಇವ್ರ ಎಂಗೇಜ್ಮೆಂಟ್ ಆಯ್ತಾ ಇಲ್ವಾ ಅಂತ ತಿಳ್ಕೊಬೇಕು ಅಂತ. ಅದೇ ಕಾರಣಕ್ಕೆ ವಾಚ್ ನೋಡ್ತಾಳೆ, ಕೈಯಲ್ಲಿ ಉಂಗುರ ಇರುವುದಿಲ್ಲ. ಏನೋ ಒಂದ್ ರೀತಿ ಖುಷಿ ಆಗ್ಬಿಡುತ್ತೆ ಈ ಕಡೆ ಭಾರ್ಗವಿಗೆ. ಬಟ್ ಟೈಮ್ ಎಷ್ಟು ಅಂತ ಕೇಳೋ ರೀತಿಯಲ್ಲಿ ಇಲ್ಲಿ ವಾಚಲ್ಲಿ ಕೈಯಲ್ಲಿ ಇರ್ತಕ್ಕಂಥ ಉಂಗುರವನ್ನ ನೋಡ್ತಾಳೆ. ಕಾಣಿಸ್ತಾ ಇದ್ದಾಗ ತುಂಬಾ ಖುಷಿ ಆಗುತ್ತೆ ಭಾರ್ಗವಿಗೆ ಮನಸ್ಸಲ್ಲಿ. ಬಟ್ ಅರ್ಜುನ್ಗೆ ಯಾಕೆ ಏನು ಏನು ಗೊತ್ತಾಗೋದಿಲ್ಲ. ಆ ನಂತರ ಇಲ್ಲಿ ಅರ್ಜುನನ ಒಂದಷ್ಟು ವಿಷಯನ ನಿಮ್ಮ ಹತ್ರ ಹೇಳ್ಕೋಬೇಕಾಗಿದೆ, ಮನ್ಸು ಬಿಚ್ಚು ಮಾತಾಡಬೇಕಾಗಿದೆ ಅಂದಾಗ ಏನು ಪಾರ್ಥ, ಏನು ವಿಷಯ ಅಂತ ಕೇಳಿದಾಗ ಭಾರ್ಗವಿ ವಿಷಯ ಏನು ಅನ್ನೋದನ್ನ ಹೇಳೋಕೆ ಮುಂದಾಗ್ತಿರ್ತಾರೆ. ಆದ್ರೆ ನಡುವೆ ಅಲ್ಲಿಗೆ ಬಂದ ಅಜ್ಜಿ ಬರ್ತಾರೆ, ಹೂ ಮಾರೋರು. ಅಯ್ಯೋ, ನಿನ್ನ ಹೆಂಡತಿಗೆ ನಾನು ಹೂ ಕೊಡ್ಸಪ್ಪ, ನಾನೇ ಕೈಯಾರೆ ಕೊಟ್ಟಿರೋದು, ಖಂಡಿತ ನಿನ್ನ ಹೆಂಡತಿಗೆ ಖುಷಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಯ್ಯೋ, ನನ್ನ ಹೆಂಡತಿ ಅಲ್ಲ ಅಂತ ಅರ್ಜುನ್ ಹೇಳಿದಕ್ಕೆ ಮುಂದೆ ಹೆಂಡತಿ ಆಗೋರ್ತಾನೆ ಅಂತ ಹೇಳಿ ಆ ಹುಡುಗಿಗೆ ನಿಂಗೆ ಹೂವು ಇಷ್ಟ ಇದೆ ಅಲ್ವಮ್ಮ ಅಂದಾಗ ಹುಡುಗಿ ಕೂಡ ಹೌದು ಅಂತ ಹೇಳ್ತಾರೆ ಭಾರ್ಗವಿ. ತದನಂತರ ಆ ಬಂದದ್ದ ತಗೋಪ ಹೂವು, ಕೊಡ್ಸು ನೀನು ಹುಡುಗಿಗೆ ಅಂತ ಹೇಳಿ ಹೂ ಕೊಡ್ತಾರೆ. ಈ ಕಡೆ ಅರ್ಜುನ್ ಕೂಡ ಹೂ ತಗೊಂಡಿದ್ದೆ ಭಾರ್ಗವಿ ಕೈಗೆ ಕೊಡೋಕೆ ಹೋಗೋದಕ್ಕೆ, ಅಯ್ಯೋ ನೀನೇ ಮುಡ್ಸಪ್ಪ, ಅವಳ ಕೈಗೆ ಯಾಕೆ ಕೊಡ್ತದೆ, ನೀನೇ ಮುಡ್ಸಿದ್ರೆ ಎಷ್ಟು ಚಂದ ಇರುತ್ತಲ್ವಾ ಅಂತ ಹೇಳಿದಾಗ ಈ ಕಡೆ ಭಾರ್ಗವಿ ಕೂಡ ಟರ್ನ್ ಆಗ್ತಾರೆ. ಫೈನಲಿ ಪ್ರೀತಿಯಿಂದ ಅರ್ಜುನ ಭಾರ್ಗವಿ ತಲೆಗೆ ಹೂವನ್ನ ಮುಡಿಸ್ತಾರೆ. ಇದು ಎಲ್ಲದರ ನಡುವೆ ಆ ಅತ್ತ ಕಡೆ ಅರ್ಜುನ ದುಡ್ಡನ್ನ ಕೊಟ್ಟಾಗ ಖಂಡಿತ ನೀವಿಬ್ರು ನೂರ್ ಕಾಲ ಚೆನ್ನಾಗಿರಿ ಅಂತ ಹೇಳಿ ಹೋಗ್ತಾರೆ. ನಂತರ ಅನ್ಸುತ್ತೆ ಭಾರ್ಗವಿಗೆ, ನೀವೇನೋ ನನಗೆ ಹೂ ಮುಡಿಸ್ಬಿಟ್ರಿ, ಇದೆಲ್ಲವೂ ಕೂಡ ನಿಮ್ಮ ಹುಡುಗಿಗೆ ಗೊತ್ತಾದ್ರೆ ಬೇಜಾರು ಮಾಡ್ಕೊಳಲ್ವಾ ಅವಳು ಅಂತ ಹೇಳ್ತಿದ್ರೆ ಯಾವ ಹುಡುಗಿ ಏನ್ ಕತೆ ಅಂತ ಅರ್ಜುನ್ ಕೇಳ್ತಾರೆ. ಅದೇ ನಿಮ್ಮ ಎಂಗೇಜ್ಮೆಂಟ್ ಆಗಿದೆಯಲ್ಲ ಆ ಹುಡುಗಿ ಅಂತ ಭಾರ್ಗವಿ ಹೇಳಿದಾಗ, ಯಾರು ಹೇಳಿದ್ದು ನನ್ನ ಎಂಗೇಜ್ಮೆಂಟ್ ಆಯಿತು ಅಂತ? ನನ್ನ ಎಂಗೇಜ್ಮೆಂಟ್ ಆಗಿಲ್ಲ, ನನ್ನ ಎಂಗೇಜ್ಮೆಂಟ್ ನಿಂತು ಹೋಯ್ತು, ಆ ನಮ್ಮ ಇಬ್ಬಿಬ್ಬರ ಉಂಗುರ ಎಕ್ಸ್ಚೇಂಜ್ ಆಗಿಲ್ಲ, ದೇವ್ರ ದಯೆ, ನನಗಂತೂ ಅವಳು ಕಂಡ್ರೆ ಇರಿಟೇಟ್, ಅವಳಿಗೆ ಎಷ್ಟು ದುರಂಕಾರ, ಅವಳು ಕಂಡ್ರೆ ನನಗಾಗೋದಿಲ್ಲ, ಸದ್ಯ ಎಂಗೇಜ್ಮೆಂಟಿಂದ ನಾನು ತಪ್ಪಿಸ್ಕೊಂಡ್ಬಿಟ್ಟೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಇದರಿಂದಾಗಿ ಭಾರ್ಗವಿಗೆ ಎಲ್ಲೆಲ್ಲದ ಖುಷಿ ಆಗ್ಬಿಡುತ್ತೆ. ಹೌದಾ ಅಂತ ಹೇಳಿ ಫುಲ್ ಖುಷಿ ಪಟ್ಬಿಡ್ತಾಳೆ. ಬಟ್ ಅದು ಯಾವ್ದನ್ನ ಕೂಡ ತೋರಿಸ್ಕೊಳ್ಳೋದಿಲ್ಲ. ಬಟ್ ಅರ್ಜುನ್ ಗೊತ್ತಾಗುತ್ತೆ ಭಾರ್ಗವಿಗೆ ಖುಷಿ ಆಯಿತು ಅಂತ. ಬಟ್ ಅರ್ಜುನ್ ಖುಷಿನ ಒಂದೇ ಕ್ಷಣಕ್ಕೆ ಬ್ರೇಕ್ ಮಾಡ್ಬಿಡ್ತಾಳೆ ಭಾರ್ಗವಿ. ನನಗೂ ಕೂಡ ಅವತ್ತೇ ಹುಡುಗನ ಕಡೆಯವರು ನೋಡೋಕೆ ಬಂದಿದ್ರು ಪಾರ್ಥ ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಕೋ ಬೇಜಾರು ಮಾಡ್ಕೋತಾರೆ. ಏನು ಮಾಡಿದ್ರಿ, ಹುಡುಗನ ಒಪ್ಕೊಂಡ್ರ ಅಂತ ಅರ್ಜುನ್ ಕೇಳಿದಕ್ಕೆ ಅರ್ಜುನ ಗೋಳಿಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಭಾರ್ಗವಿಯ ಹೌದು ಪಾರ್ಥ ಒಪ್ಕೊಂಡ್ಬಿಟ್ಟೆ, ಮನೆಯವರೆಲ್ಲ ಒಪ್ಕೊಂಡ್ರು, ಅದೇ ಕಾರಣಕ್ಕೆ ನಾನು ಒಪ್ಕೊಂಡ್ಬಿಟ್ಟೆ ಅಂತ ಹೇಳ್ಬಿಡ್ತಾಳೆ. ಇದರಲ್ಲಿ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟೊತ್ತು ಜಿ ಪಿ ಪಾಟೀಲ್ ಮಗ ಅಂತ ಹೇಳಿ ಭಾರ್ಗವಿನ ಲವ್ ಮಾಡ್ತಿದ್ದೀನಿ ಅನ್ನೋ ವಿಷಯವನ್ನ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದ ಅರ್ಜುನ್ ಕುಸ್ತು ಹೋಗ್ಬಿಡ್ತಾರೆ ಒಂದು ಕ್ಷಣ. ಏನೋ ಹೇಳಬೇಕು ಅನ್ಕೊಂಡ್ರಲ್ಲ ಪಾರ್ಥ ಹೇಳಿ ಅಂದಾಗ ಈಗ ಅದೆಲ್ಲ ಬೇಡ, ಹೌದು ಸರಿ ನಿಮ್ಮ ಕೋರ್ಟ್ ವಿಷಯನ ಹೇಳಿ ಏನಾಯಿತು, ಕೇಸ್ ಎಲ್ಲಿಗೆ ಬಂತು ಅಂತೆಲ್ಲ ಕೇಳಿದ್ರೆ, ಅಯ್ಯೋ ಸಂಧ್ಯಾ ಊರಿಗೆ ಹೋಗಿದ್ದಾಳೆ, ನಿಜವಾಗ್ಲೂ ನನಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನನ್ನ ಕೇಸು ಅದು ಇದು ಅನ್ಕೊಂಡು ನನ್ನ ಮನೆಯವ್ರಿಗೆ ತೊಂದರೆ ಮಾಡ್ತಿದ್ದೀನಿ, ಇತ್ತ ಕಡೆ ನನ್ನ ಅಪ್ಪ ಹಂಗೆ ಹುಷಾರಿಲ್ಲ, ಅತ್ತ ಕಡೆ ಸುನೀಲ ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಪೊಲೀಸ್ ಅವನೇ ಅವನಿಗೆ ವಿಷ ಹಾಕಿ ಸಾಯಿಸ್ಬಿಟ್ಟಿದ್ದಾರೆ ಅಂತ ಭಾರ್ಗವಿ ಹೇಳಿದಾಗ ನಿಜವಾಗ್ಲೂ ಆ ಮಾತನ್ನ ಕೇಳಿ ಅರ್ಜುನ್ಗೆ ಶಾಕ್ ಆಗುತ್ತೆ. ಇದನ್ನೆಲ್ಲ ಶಕ್ತಿ ಪ್ರಸಾದ ಮಾಡಿಸಿರೋದು ಆ ಮಿನಿಸ್ಟರ್, ಆ ಮಿನಿಸ್ಟರ್ ಮಗ ತುಂಬಾನೇ ಕೆಟ್ಟವರು ಅಂತ ಅರ್ಜುನ್ ಹೇಳ್ತಿದ್ದಾರೆ. ಅದಕ್ಕೆ ನನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಕೇಸಿಂದ ಹಿಂದೆ ಸರಿಯೋ ಪ್ರಯತ್ನಕ್ಕೆ ಭಾರ್ಗವಿ ಮುಂದಾಗ್ತಿದ್ದಾಳೆ ಅನ್ನೋದು ಅರ್ಜುನ್ಗೆ ಗೊತ್ತಾಗ್ಬಿಡತ್ತೆ. ಏನ್ ಮಾಡ್ತಿದ್ರ ಮೇಡಮ್, ಕೇಸಿಂದ ಹಿಂದೆ ಸರಿಬೇಕು ಅನ್ಕೊಂಡಿದ್ರ?
ಅಂದಾಗ ನಾನು ಇನ್ನೇನು ಮಾಡಲಿ, ಅಪ್ಪ ಅಮ್ಮಂಗೆ ತೊಂದರೆ ಆಗುತ್ತೆ, ನನ್ನಿಂದ ಅವ್ರಿಗೆ ತೊಂದರೆ ಆಗೋದನ್ನು ನನ್ನಿಂದ ನೋಡೋಕೆ ಆಗ್ತಿಲ್ಲ ಅಂತ ಭಾರ್ಗವಿ ಹೇಳಿದಾಗ, ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬೇಡಿ ಮೇಡಮ್, ನಿಜವಾಗ್ಲೂ ಕೂಡ ನಿಮ್ಮಂಥವ್ರು ಮುಂದೆ ಬಂದು ಈ ರೀತಿ ಮಾಡೋದ್ರಿಂದ ಸಂಧ್ಯಾ ಅಂತ ಎಷ್ಟು ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತದೆ, ಅವ್ರಿಗೆ ಎಷ್ಟು ಸಮಾಧಾನ ಆಗುತ್ತೆ. ಅಂಥದ್ರಲ್ಲಿ ನೀವು ಕೂಡ ಈ ರೀತಿ ಹಿಂದೆ ಸರಿದ್ಬಿಟ್ರೆ ಕಾಮನ್ ಪೀಪಲ್ ಏನು ಮಾಡಬೇಕು? ನಿಜವಾಗ್ಲೂ ಎಷ್ಟೋ ಜನಕ್ಕೆ ಇಂಥ ಒಂದು ಮನಸ್ಥಿತಿ ಇರುತ್ತೆ, ಹೆಲ್ಪ್ ಮಾಡಬೇಕು ಅಂತ ಬರ್ತಾರೆ, ನಂತರ ದುಡ್ಡಿನ ಅಂಶಕ್ಕೋ ಅಥವಾ ಬೆದರಿಕೆಗೋ ಹೆದರ್ಕೊಂಡು ಮತ್ತೆ ಹಿಂದೆ ಸರಿದು ಬಿಡ್ತಾರೆ. ಬಟ್ ನೀವು ಆ ರೀತಿ ಆಗಬಾರ್ದು ಮೇಡಮ್, ನಿಜವಾಗ್ಲೂ ನೀವೇ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು. ಎಂಥವ್ರ ವಿರುದ್ಧನಾರು ನಿಂತು ಹೋರಾಟ ಮಾಡಿ ನ್ಯಾಯಕ್ಕೆ ಗೆಲುವು ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ನೀವು ತೋರಿಸ್ಕೊಡ್ಬೇಕಾಗತ್ತೆ ಅಂತ ಅರ್ಜುನ್ ಹೇಳಿದಾಗ, ಹಾಗೆ ಮಾಡೋದ್ರಿಂದ ನನ್ನ ಫ್ಯಾಮಿಲಿ ಕತೆ ಏನಾದರೆ ನಾನೇನು ಮಾಡಲಿ ಅಂತ ಭಾರ್ಗವಿ ಹೇಳಿದಾಗ, ನೋಡಿ ಮೇಡಮ್, ನೀವೇನು ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಬೇಡಿ, ನಾನಿದ್ದೇನಲ್ವಾ, ನಿಮ್ಮ ಫ್ಯಾಮಿಲಿ ಕುಟುಂಬ, ನಿಮ್ಮ ಅಪ್ಪ ಅಮ್ಮ ಅತ್ತೆ ನನ್ನ ಜವಾಬ್ದಾರಿ, ನಾನು ಅದನ್ನು ನೋಡ್ಕೋತೀನಿ, ನೀವು ಕೋರ್ಟ್ಗೆ ಹೋಗಿ ಅವ್ರಿಗೆ ಸಖತ್ತಾಗಿ ಪಾಠ ಕಲಿಸಿ ನೀವು ಒಂದು ಒಳ್ಳೆ ಮೆಸೇಜ್ನ ಕೊಡಲೇಬೇಕು ಅಂತ ಅರ್ಜುನ್ ಹೇಳಿದಾಗ ಇಲ್ಲಿ ಭಾರ್ಗವಿಗೆ, ನಾನು ನಿನಗೆ ಈಗ ತಾನೇ ಹರ್ಟ್ ಮಾಡಿದೆ, ನನ್ನ ಮದುವೆ ಫಿಕ್ಸ್ ಆಗ್ತದೆ ಅಂತ, ಆದರೂ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿದೆ, ನನ್ನ ಬಗ್ಗೆ ಇಷ್ಟು ಕೇರ್ ಮಾಡ್ತಿದ್ಯಲ್ಲ, ಎಷ್ಟು ಕಾಳಜಿ ಪಾರ್ತಾ ನಿನಗೆ ನನ್ನ ಬಗ್ಗೆ ಅಂತ ಹೇಳಿ ಭಾರ್ಗವಿ ಅನ್ಕೋತಾಳೆ. ನಂತರ ಅರ್ಜುನ್ ಕೂಡ ನಿಮಗೆ ಹುಡುಗ ಇಷ್ಟ ಆದ್ನ ಮೇಡಮ್ ಅಂತ ಕೇಳ್ತಿದ್ದಾನೆ. ಏನೇ ಹೆಸರು ಅಂದಾಗ ಗೌತಮ್ ಅಂತ ಹೇಳ್ಬಿಡ್ತಾಳೆ. ಜೊತೆಗೆ ಅಪ್ಪ ಅಮ್ಮ ಒಪ್ಕೊಂಡ್ರಲ್ವಾ, ಅದಕ್ಕೆ ನಾನು ಒಪ್ಕೊಂಡ್ಬಿಟ್ಟೆ ಅಂತ ಭಾರ್ಗವಿ ಹೇಳಿದಾಗ, ನಿಮ್ಗೆ ಇಷ್ಟ ಆಗಬೇಕು ಅಲ್ವಾ ಮೇಡಮ್ ಅಂತ ಅರ್ಜುನ್ ಕೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಅರ್ಜುನ ಗೋಳಿ ಕೂತಿದ್ದಾರೆ. ನಂತರ ಇಲ್ಲಿ ಅರ್ಜುನ್ ಭಾರ್ಗವಿಗೆ ಒಂದು ಗಿಫ್ಟ್ ಮಾಡ್ತಾರೆ. ತಗೊಳ್ಳಿ ನಿಮ್ಮ ಬೈಕು, ನಿಜವಾಗ್ಲೂ ಅವತ್ತು ನಾನೇ ನಿಮ್ಮ ಬೈಕನ್ನು ತಗೊಂಡಿದ್ದು, ಬೇರೆ ಯಾರೂ ಅಲ್ಲ, ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಅವತ್ತು ಹೇಳಲಿಲ್ಲ, ತಗೊಳ್ಳಿ ಅಂದಾಗ ನಿಜವಾಗ್ಲೂ ಭಾರ್ಗವಿಗೆ ಖುಷಿ ಆಗುತ್ತೆ. ಅತ್ತ ಕಡೆ ಕೊನೆಗೂ ಭಾರ್ಗವಿ ವಲ್ಲಭನ ಮನೆಗೆ ಸೇರಿಸಿದ್ದಾರೆ. ಈ ಕಡೆ ಗಿರೀಶ್ ಅವರು ತಮ್ಮ ಎರಡನೇ ಮಗ ಕಿಶ್ ಕೇಶವ ಹಾಗೆ ಸೊಸೆನೂ ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ನಂದನ್ ಅವರು ಬರ್ತಿದ್ದಾಗೇನೆ ವಲ್ಲಭನ ನೋಡಿ ಕೆಂಡಾಮಂಡಲ ಆಗ್ತಾರೆ. ಯಾರು ಇವ್ರನ್ನ ಮನೆ ಕರ್ಕೊಂಡು ಬಂದಿದ್ದು ಹಾಗೆ ಹೀಗೆ ಅಂತ. ಗಿರೀಶ್ ಅವರು ನಾನೇ ಕರ್ಕೊಂಡು ಬಂದಿದ್ದು, ನನ್ನ ಮಗ ಮನೇಲಿರೋದ್ರಲ್ಲಿ ಏನು ತಪ್ಪಿದ, ನನ್ನ ಮಗ ಏನು ತಪ್ಪು ಮಾಡಿದಾನೆ, ನನ್ನ ಮಗ ಮನೇಲೇ ಇರ್ತಾನೆ ಅಂತದ್ದಾಗೆ ಇಲ್ಲಿ ನಂದ ಅವರು ಹೌದಾ ಸರಿ ಆಯಿತು, ಹಾಗಿದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೊರಡೋಕೆ ಹೋದ್ರೆ, ನೀವು ಹೋದರೆ ನಾನು ಇರಲ್ಲ, ನಾನು ಕೂಡ ಬರ್ತೀನಿ ಅಂತ ಹೇಳ್ತಾರೆ. ಕೊನೆಗೂ ಗಿರೀಶ್ ಅವರು ಗಂಡನ ವಿರುದ್ಧವಾಗಿ ನಿಂತು ಕೊನೆಗೂ ಮಗನ ಮನೇಲಿ ಉಳಿಸ್ಕೊಳ್ಳೋದ್ರಲ್ಲಿ ಗೆಲುವನ್ನ ಸಾಧಿಸೇ ಬಿಟ್ರು. ಹಾಗಿದ್ರೆ ಏನಾಯ್ತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಅತ್ತ ಕಡೆ ಭಾರ್ಗವಿಗೆ ಅರ್ಜುನನು ಜೆ ಪಿ ಪಾಟೀಲ್ ಮಗ ಅನ್ನುವನ್ನ ಸತ್ಯವನ್ನ ಹೇಳ್ತಾರೆ. ಭಾರ್ಗವಿ ಅಷ್ಟು ಮೀರಿ ಅರ್ಜುನನ್ನ ಪ್ರೀತಿ ಮಾಡೋಕೆ ಒಪ್ಕೋತಾಳ. ಕೊನೆಗೂ ಜೆ ಪಿ ಪಾಟೀಲ್ ಮನೆ ಸೊಸೆಯಾಗಿ ಬಲಗಾಲಿಟ್ಟು ಮನೆಗೆ ಎಂಟ್ರಿ ಕೊಡ್ತಾಳೆ ಭಾರ್ಗವಿ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.